ವಾಸ್ತು ಪ್ರಕಾರ ಮನೆಯ ಶೌಚಾಲಯ ಯಾವ ದಿಕ್ಕಿನಲ್ಲಿದ್ದರೆ ಉತ್ತಮ? ನಮಸ್ಕಾರ ವೀಕ್ಷಕರೇ, ಮನೆಯ ಪ್ರತಿಯೊಂದು ಕೋಣೆಯು ವಾಸ್ತು ಪ್ರಕಾರವೇ ನಿರ್ಮಾಣವಾಗಬೇಕು. ಇದಕ್ಕೆ ಶೌಚಾಲಯ ಏನು ಹೊರತಲ್ಲ. ಮನೆಯ ಒಂದು ಶೌಚಾಲಯ ಕೂಡ ಯಾವ ದಿಕ್ಕಿನಲ್ಲಿರಬೇಕು ಅಂತಕ್ಕಂಥದ್ದು ವಾಸ್ತುವಿನಲ್ಲಿ ತುಂಬ ಮುಖ್ಯವಾದದ್ದು. ಮತ್ತು ಅದರಲ್ಲಿ ಏನಾದರೂ ದೋಷ ಕಂಡು ಬಂದರೆ ಇದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ರ ಮಾಹಿತಿ ಕೂಡ ಇವತ್ತು ನಾವು ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತೀವಿ. ಸರಿಯಾದ ನೈರ್ಮಲ್ಯ ಆರೋಗ್ಯಕರ ಒಂದು ಜೀವನದ ಮೇಲೆ ಪರಿಣಾಮವನ್ನು ಬೀರ್ತದೆ. ಮನೆಯ ಒಟ್ಟಾರೆ ಧನಾತ್ಮಕ ಶಕ್ತಿಯ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ತೀವಿ. ಹಿಂದೆಲ್ಲ ಸಾಮಾನ್ಯವಾಗಿ ಶೌಚಾಲಯಗಳನ್ನು ಮನೆಯಿಂದ ತುಂಬ ಹೊರಗಡೆ ನಿರ್ಮಿಸತಕ್ಕಂಥ ಒಂದು ಪದ್ಧತಿ ಇತ್ತು. ಆದರೆ ಈ ಒಂದು ಕಾಲದಲ್ಲಿ ಮನೆ ಒಳಗಡೆನೆ ಎಲ್ಲರ ಮನೆಯಲ್ಲೂ ಇವಾಗ ಶೌಚಾಲಯ ಇರ್ತದೆ, ಸ್ಥಾನದ ಮನೆ ಇರ್ತದೆ. ಶೌಚಾಲಯಗಳು ನಕಾರಾತ್ಮಕ ಶಕ್ತಿಯನ್ನು ತಡೆಯಲಿಕ್ಕೆ ಮಾತ್ರ ಅಲ್ಲದೆ ಮನೆಯಲ್ಲಿರ್ತಕ್ಕಂಥ ಒಂದು ಮನೆಯ ಸದಸ್ಯರ ಮಾನಸಿಕ, ದೈಹಿಕ, ಆರ್ಥಿಕ ಯೋಗಕ್ಷೇಮದ ಮೇಲೂ ಕೂಡ ಪರಿಣಾಮ ಬೀರ್ತವೆ ಅಂತ ಈ ಒಂದು ವಾಸ್ತುಶಾಸ್ತ್ರ ಹೇಳ್ತದೆ. ವಾಸ್ತುವಿಗೆ ತಕ್ಕಂತೆ ಶೌಚಾಲಯ ನಿರ್ಮಿಸದೇ ಇದ್ದಲ್ಲಿ ನಕಾರಾತ್ಮಕ ಮಾನಸಿಕ ಆರೋಗ್ಯ, ದೈಹಿಕ ಕಾಯಿಲೆ, ಅಸ್ವಸ್ಥಗಳು, ಕೆಲವೊಮ್ಮೆ ದೊಡ್ಡ ಅಪಘಾತಗಳಿಗೂ ಇದು ಕಾರಣವಾಗ್ತದೆ. ಹಣಕಾಸಿನ ವಿಚಾರದಲ್ಲಿ ಈ ಒಂದು ವಾಸ್ತುದೋಷ ಸಂಪತ್ತು ಮತ್ತು ಆಸ್ತಿಗಳ ನಷ್ಟಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಒಂದು ನೆಮ್ಮದಿ ಕುಟುಂಬ ಜೀವನ ನಡೆಸಬೇಕಂತಂದರೆ, ಹಣಕಾಸು ಸ್ಥಿತಿ ಚೆನ್ನಾಗಿರ್ಬೇಕಪ್ಪ ಅಂತಂದರೆ ಮತ್ತು ಸರಿಯಾದ ಮಾನಸಿಕ ಒಂದು ಆರೋಗ್ಯಕ್ಕಾಗಿ ಈ ವಾಸ್ತುವಿನಲ್ಲಿ ತಿಳಿಸಿರ್ತಕ್ಕಂತಹ ವಾಸ್ತು ನಿಯಮಗಳನ್ನು ನಾವು ತಪ್ಪದೇ ಪಾಲಿಸಬೇಕು, ಅನುಸರಿಸಬೇಕು ಅಂತಕ್ಕಂತಹ ಒಂದು ಮಾಹಿತಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲಿ ಶೌಚಾಲಯಕ್ಕೆ ಒಂದು ಸೂಕ್ತವಾದ ಸ್ಥಳ ಮತ್ತು ಮಲಗೋ ಕೋಣೆಯ ಪಶ್ಚಿಮ ಅಥವಾ ವಾಯುವ್ಯ ಭಾಗದ ಕಡೆಗೆ ಇರಬೇಕು ಅಂತ ನಮ್ಮ ವಾಸ್ತು ಹೇಳ್ತದೆ. ಮಲಗುವ ಕೋಣೆಗೆ ಹೊಂದಿಕೊಂಡಿರ್ತಕ್ಕಂತಹ ಶೌಚಾಲಯಕ್ಕೆ ಪಶ್ಚಿಮವು ಸೂಕ್ತವಾದ ಒಂದು ಜಾಗ ಅಂತ ಹೇಳ್ತೀವಿ. ಶೌಚಾಲಯವನ್ನು ಪ್ರತ್ಯೇಕವಾಗಿ ನೀವೇನಾದರೂ ನಿರ್ಮಾಣ ಮಾಡಬೇಕಪ್ಪ ಅಂತಂದರೆ ಅದನ್ನು ನೀವು ವಾಯುವ್ಯ ದಿಕ್ಕಿನಲ್ಲಿ ನಿರ್ ನಿರ್ಮಾಣ ಮಾಡತಕ್ಕಂತಹದ್ದು ಉತ್ತಮ. ಆದಷ್ಟು ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಶೌಚಾಲಯ ಇರ್ತಕ್ಕಂಥದ್ದನ್ನು ನೀವು ತಪ್ಪಿಸಿ. ಆದರೆ ದಕ್ಷಿಣಕ್ಕೆ ಎದುರಾಗಿ ಶೌಚಾಲಯವನ್ನು ನಿರ್ಮಿಸ್ಬೋದು. ವಾಸ್ತುವಿಲ್ಲದ ಶೌಚಾಲಯಗಳಿಗೆ ಯಾವ ರೀತಿ ಪರಿಹಾರ ನಾವು ಮಾಡ್ಕೋಬೇಕಪ್ಪ ಅಂತ ಕೇಳ್ತೀರಾ? ಅದಕ್ಕೂ ಕೂಡ ಪರಿಹಾರ ಇದೆ. ಅದನ್ನು ಒಂದೊಂದಾಗಿ ನಿಮ್ಮೊಟ್ಟಿಗೆ ನಾನು ಹೇಳ್ತಾ ಹೋಗ್ತೀನಿ. ನೈಋತ್ಯ ದಿಕ್ಕಿಗೆ ಎದುರಾಗಿ ಶೌಚಾಲಯ ಎಂದಿಗೂ ನಿರ್ಮಾಣ ಮಾಡಬಾರ್ದು ಎಂದು ವಾಸ್ತುವಿನಲ್ಲಿ ನಿರ್ದಿಷ್ಟವಾಗಿ ಹೇಳ್ತಾರೆ. ಆದರೆ ಈ ಒಂದು ದಿಕ್ಕಿನಲ್ಲಿ ಶೌಚಾಲಯ ನೀವೇನಾದರೂ ಟಾಯ್ಲೆಟ್ ರೂಮ್ ಕಟ್ಸಿದ್ರಪ್ಪ ಅಂತಂದರೆ ಶೌಚಾಲಯದ ಹೊರಗೋಡೆಗಳ ಮೇಲೆ ವಾಸ್ತು ಪಿರಾಮಿಡನ್ನು ನೀವು ಇರಿಸಲೇಬೇಕು. ಶೌಚಾಲಯದ ಬಾಗಿಲುಗಳನ್ನು ಯಾವಾಗಲೂ ಮುಚ್ಚಿರಲೇಬೇಕು.
ಮತ್ತು ಶೌಚಾಲಯದಲ್ಲಿ ನೀವು ಬಕೆಟ್ ಮತ್ತು ನೀರಿನ ಒಂದು ಪಾತ್ರೆಗಳು ಯಾವ ದಿಕ್ಕಿನಲ್ಲಿ ಇಟ್ಟರೆ ಉತ್ತಮ ಅಂತಂದರೆ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ಇಡ್ತಕ್ಕಂಥದ್ದು ತುಂಬ ಸೂಕ್ತವಾಗಿದೆ. ನಕಾರಾತ್ಮಕ ಶಕ್ ಶಕ್ತಿಯನ್ನು ಆಕರ್ಷಿಸ್ತಕ್ಕಂತಹ ಒಂದು ವಿಚಾರದಲ್ಲಿ ಈ ಶೌಚಾಲಯದ ನೀರಿನ ಪಾತ್ರೆಗಳು ಅಂದರೆ ನಾವು ಬಕೆಟ್ ಅಂತ ಇಡ್ತೀವಲ್ಲ, ಅವು ತುಂಬ ಇಂಪಾರ್ಟೆಂಟ್ ಅಂತಕ್ಕಂಥದ್ದು ಕೂಡ ಈ vastushastra ಹೇಳ್ತದೆ. ಆದ್ದರಿಂದ ಅವುಗಳನ್ನು ನೀವು ಪಶ್ಚಿಮ ಮತ್ತು ದಕ್ಷಿಣ ಅಥವಾ ವಾಯುವ್ಯ ದಿಕ್ಕಿನಲ್ಲಿಟ್ಟರೆ ಉತ್ತಮ. ಮತ್ತು ವಾಸ್ತು ವ್ಯಕ್ತಿಯ ಯೋಗಕ್ಷೇಮ ಮತ್ತು ಆರೋಗ್ಯದ ಮೇಲೆ ತುಂಬ ಒತ್ತು ನೀಡ್ತದೆ. ಮತ್ತು ಕಮೋಡನ್ನು ನೀವು ಸರಿಯಾದ ದಿಕ್ಕಿನಲ್ಲಿ ಏನಾದರೂ ಜೋಡಣೆ ಮಾಡಲಿಲ್ಲಪ್ಪ ಅಂತಂದರೆ ಅದು ಕೂಡ ಒಂದು ನೆಗೆಟಿವ್ ಎಫೆಕ್ಟ್ ಆಗ್ತದೆ. ಕಮೋಡನ್ನು ಯಾವ ಪ್ಲೇಸ್ನಲ್ಲಿ ಇಟ್ಕೋಬೇಕಪ್ಪ ಅಂತಂದರೆ ವ್ಯಕ್ತಿ ಅದ್ರ ಮೇಲೆ ಕೂತ್ಕೊಂಡಾಗ ಅದು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಅವರು ಎಂದೂ ಮುಖ ಮಾಡಬಾರ್ದು. ಆ ಥರ ನಾವು ಸೆಟ್ ಮಾಡ್ಕೋಬೇಕು. ಈಗ ಶೌಚಾಲಯದ ಒಂದು ಬಾಗಿಲು ಇರ್ತದಲ್ಲ, ಅದು ಪೂರ್ವ ಮತ್ತು ಉತ್ತರ ಗೋಡೆಗೆ ಎದುರಾಗಿರಬಾರದು. ಮತ್ತು ಮಲಗುವ ಕೋಣೆಗೆ ಏನಾದರೂ ಒತ್ಕೊಂಡಿತ್ತಪ್ಪ ಅಂತಂದರೆ ಈ ಶೌಚಾಲಯವನ್ನು ನಿರ್ಮಿಸಬೇಕು. ತಾ ಆದರೆ ಮೊದಲೇ ಮಲಗುವ ಕೋಣೆ ಮತ್ತು ಶೌಚಾಲಯ ಏನಾದರೂ ಜಾಯಿಂಟಲ್ಲಿ ಇತ್ತು ಅಂತಂದರೆ ಮಧ್ಯೆ ತಡೆಗೋಡೆಯನ್ನು ಉಂಟು ಮಾಡಲಿಕ್ಕೆ ನಾವು ಒಂದು ಸಣ್ಣ ಕೋಣೆಯನ್ನು ಕೂಡ ನಿರ್ಮಿಸಬೇಕು. ಶೌಚಾಲಯ ಈಗ ಬಾತ್ರೂಮಿಂದ ಏನಾದರೂ ಮೇನ್ ಡೋರ್ ಇರ್ತದಲ್ಲ, ಅದನ್ನು ಯಾವಾಗಲೂ ಸ್ವಲ್ಪ ಎತ್ತರವಾಗಿರ್ತಕ್ಕಂಥಂಗೆ ಕಾಪಾಡ್ಕೋಬೇಕು. ಈ ಥರ ಒಂದು ಮುನ್ನೆಚ್ಚರಿಕೆಗಳನ್ನು ನಾವು ತೆಗೆದುಕೊಂಡ್ರೆ ಉತ್ತಮವಾಗಿರ್ತದೆ ವೀಕ್ಷಕರೇ ಮನೆ. ಮತ್ತು ನೆಲದ ಮಟ್ಟದಕ್ಕಿಂತ ಸ್ವಲ್ಪ ಹೈಟಲ್ಲಿ ಇರಬೇಕು ಯಾವಾಗಲೂ ಟಾಯ್ಲೆಟ್ ರೂಮ್ ಅಂತ ಹೇಳ್ತೀವಿ. ಈಗ ನಮ್ಮ ಮನದಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂತಹ ಒಂದು ತ್ಯಾಜ್ಯವನ್ನು ಹೊರಗೆ ಹಾಕಲಿಕ್ಕೆ ಈ ಶೌಚಾಲಯಗಳನ್ನು ನಾವು ಬಳಸೋದ್ರಿಂದ ನಾವು ಅದರ ಪ್ರತಿಯೊಂದು ಮೂಲೆ ಮೂಲೆಗಳನ್ನು ಕುಲಂಕುಷವಾಗಿ ಪರಿಶೀಲಿಸಿ ಪರಿಶೀಲನೆ ಮಾಡಿ ಒಂದು ಗರಿಷ್ಠ ಒಂದು ಪ್ರಯೋಜನವನ್ನು ನಾವು ಪಡಿತೀವಿ. ಅದರಿಂದ ನಮಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಇವೆಲ್ಲ ನೆಲೆ ಆಗ್ತದೆ. ಮತ್ತು ಶೌಚಾಲಯದ ಬಗ್ಗೆ ತುಂಬ ಕಾಳಜಿ ವಹಿಸಬೇಕು. ಶೌಚಾಲಯಕ್ಕೆ ಮಾರ್ಬಲ್ ಅಥವಾ ಟೈಲ್ ಫ್ಲೋರಿಂಗನ್ನು ಬಳಸಲು vastushastra ಹೇಳ್ತದೆ. ಮನೆ ಸದಸ್ಯರ ಒಂದು ಯೋಗಕ್ಷೇಮಕ್ಕಾಗಿ ತ್ಯಾಜ್ಯ ನೀರು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಹರಿತಕ್ಕಂಥದ್ದು ಮುಖ್ಯವಾಗಿದೆ. ಮತ್ತು ಇನ್ನು ಬಣ್ಣಗಳು ಯಾವ ರೀತಿ ಇರಬೇಕು, ಗೋಡೆ ಬಣ್ಣಗಳು ಅಂತ ಕೇಳ್ತೀರಾ? ಈ ಒಂದು ಕೊಠಡಿಗಳ ಬಣ್ಣಗಳು ಯಾವ ಥರ ಇರಬೇಕಪ್ಪ ಅಂತಂದರೆ ಒಂಥರ ಕಂಪನಗಳನ್ನು ಹೊರಸೂಸ್ತಾ ಇರ್ತವೆ. ಅದರಿಂದ ಅದಕ್ಕೆ ನಾವು ಲೈಟ್ ಕಲರ್ಸ್, ತುಂಬ ಲೈಟ್ ಕಲರ್ ವೈಟ್ ಇರ್ಬೋದು, ಲೈಟ್ ರೋಸ್ ಕಲರ್ ಇರ್ಬೋದು, ಅಥವಾ ಲೈಟ್ ನೀಲಿ ಕಲರ್ ಇರ್ಬೋದು, ಆಕಾಶ ಕಲರ್ ಇರ್ಬೋದು, ಅಥವಾ ತಿಳಿ ಬೂದು ಬಣ್ಣ, ಈ ಥರ ಒಂದು ಬಣ್ಣವನ್ನು ನಿಮ್ಮ ಬಾತ್ರೂಮ್ಗೆ ಬಳದ್ರೆ ಉತ್ತಮ ಅಂತ ಹೇಳ್ತೀವಿ.
ಸಾಮಾನ್ಯವಾಗಿ ಏನಪ್ಪ ಅಂತಂದರೆ ಲೈಟ್ ವೇಟ್ ಮತ್ತು ಪ್ರಕಾಶಮಾನವಾಗಿರ್ತಕ್ಕಂಥ ಒಂದು ಬಣ್ಣಗಳು ಧನಾತ್ಮಕ ಶಕ್ತಿ ಹಾಗೂ ಕಂಪನಗಳನ್ನು ಹೊರಸೂಸ್ತವೆ. ಇದಾಗಿತ್ತು ಇವತ್ತಿನ ವಾಸ್ತು ಪ್ರಕಾರ ಯಾವ ರೀತಿ ನಮ್ಮ ಮನೆ ಬಾತ್ರೂಮ್ ಇರಬೇಕು ಅಂತಕ್ಕಂಥ ಒಂದು ಮಾಹಿತಿ. ಇದು ಕೂಡ ತುಂಬ ಮುಖ್ಯವಾಗಿದೆ ವೀಕ್ಷಕರೇ. ಇದನ್ನು ನೀವು ಯಾರಾದರೂ ಹೊಸದಾಗಿ ಮನೆ ಕಟ್ಟಬೇಕಪ್ಪ ಅಂದರೆ ಈ ರೀತಿ ಅನುಸರಿಸಲೇಬೇಕು. ಅಂದರೆ ಉತ್ತಮವಾಗಿ ನೀವು ಸಮೃದ್ಧಿ ಹೊಂದಲಿಕ್ಕೆ, ಬಹ ಲೈಫಲ್ಲಿ ನೀವು ಚೆನ್ನಾಗಿರಲಿಕ್ಕೆ ಇದು ಅನುಕೂಲಕರ ಆಗ್ತದೆ ಅಂತ ಹೇಳ್ತೀನಿ. ಈ ಕೂಡಲೇ ನನ್ನ ವಿಡಿಯೋನ ನೋಡಿ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡೋ.